ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEETH MEDIA NETWORK ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳುತ್ತಾ ನಾಳೆಯ ವಿಶೇಷ ಅಮೃತ ಸಿದ್ಧಿ ಯೋಗದ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ಹೌದು ವೀಕ್ಷಕರೇ, ನಾಳೆ ನವೆಂಬರ್ 16ನೇ ತಾರೀಕು ಅಮೃತ ಸಿದ್ಧಿ ಯೋಗ ಇದೆ. ಈ ಅಮೃತ ಸಿದ್ಧಿ ಯೋಗ ಎಂತಹ ಪವರ್ಫುಲ್ ದಿನ ಅಂತಂದ್ರೆ, ಹೊಸ ಕೆಲಸ ಮಾಡೋದಕ್ಕೆ, ಮಕ್ಕಳಿಗೆ ಅನ್ನಪ್ರಾಶನ ಮಾಡಿಸೋದಕ್ಕೆ, ವಿದ್ಯಾರಂಭ ಮಾಡಿಸೋದಕ್ಕೆ, ಅಡ್ಮಿಷನ್ ಮಾಡಿಸೋದಕ್ಕೆ, ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕ್ಸೋದಕ್ಕೆ, ವಿದ್ಯಾರ್ಜನೆಗೆ ಒಂದ ಎರಡ ಸಾಕಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡೋದಕ್ಕೆ ಶುಭ ದಿನ. ಅಂದರೆ ಮುನ್ನುಡಿಯನ್ನ ಬರೆಯೋದಕ್ಕೆ, ಹೊಸದಾಗಿ ಆರಂಭ ಮಾಡೋದಕ್ಕೆ, ವ್ಯಾಪಾರ ವ್ಯವಹಾರ ಆರಂಭ ಮಾಡೋದಕ್ಕೆ, ಮಳಿಗೆಯನ್ನ ತೆರೆಯೋದಕ್ಕೆ, ಹೊಸ ವ್ಯಾಪಾರ ಸ್ಟಾರ್ಟ್ ಮಾಡೋದಕ್ಕೆ, ಪಾರ್ಟ್ನರ್ಶಿಪ್ ವ್ಯವಹಾರ ಶುರು ಮಾಡೋದಕ್ಕೆ, ಸೈಟ್ ನೋಡೋದಕ್ಕೆ, ಮನೆ ನೋಡೋದಕ್ಕೆ, ಸೈಟ್ ಕೊಂಡ್ಕೊಳ್ಳೋದಕ್ಕೆ, ಸೈಟ್ ಬುಕ್ ಮಾಡೋದಕ್ಕೆ, ಮನೆ ಬುಕ್ ಮಾಡೋದಕ್ಕೆ, ವಾಹನ ಬುಕ್ ಮಾಡೋದಕ್ಕೆ, ವಾಹನ ಖರೀದಿ ಮಾಡೋದಕ್ಕೆ, ಹೀಗೆ ಸಾಕಷ್ಟು ಹೊಸ ಒಂದು ವೆಂಚರ್ಸ್ಗಳಿಗೆ, ಹೊಸ ಯೋಜನೆಗಳಿಗೆ ಮುನ್ನಡೆ ಬರೆಯೋದಕ್ಕೆ ಈ ಅಮೃತ ಸಿದ್ಧಿ ಯೋಗದ ದಿನ the best. ಈ ಅಮೃತ ಸಿದ್ಧಿ ಯೋಗದ ದಿನ ವೀಕ್ಷಕರೇ, ಒಂದು ತೆಂಗಿನಕಾಯಿ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಒಂದು ತೆಂಗಿನಕಾಯಿ ನಿಮ್ಮ ಸಾಲವನ್ನ ತೀರ್ಸೋದಕ್ಕೆ ಸಾಕಷ್ಟು ಸಹಾಯ ಮಾಡುತ್ತೆ. ನೋಡಿ, ಒಂದೇ ಒಂದು ತೆಂಗಿನಕಾಯಿ ಇದ್ರೆ ಸಾಕು. ಅಮೃತ ಸಿದ್ಧಿ ಯೋಗದ ದಿನ ಪವರ್ಫುಲ್ ರೆಮಿಡಿ ಹೇಳ್ಕೊಡ್ತೀನಿ. ಕೊಟ್ಟ ಹಣ ವಾಪಸ್ ಬರೋದಕ್ಕೆ, ಲಕ್ಷ್ಮೀ ಆಕರ್ಷಣೆಗೆ, ಕೈಯಲ್ಲಿ ಹಣ ಉಳಿಯೋದಕ್ಕೆ ಒಂದ ಎರಡ ಸಾಕಷ್ಟು ಅದ್ಭುತವಾದಂತಹ ರೆಮಿಡಿಯನ್ನ live ಅಲ್ಲಿ ತೋರಿಸ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದ್ರೂ JEETH MEDIA NETWORK ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇದೆ. ಗುರುಗಳೇ, ಆ ಜಾಯಿನ್ ಎನ್ನುವ ಬಟನ್ ಅನ್ನ ಡಿಸ್ಪ್ಲೇ ಆಗ್ತಾ ಇದೆಯಲ್ಲ, ಅದನ್ನು ಒತ್ತಿದ್ರೆ ನಮಗೆ ಏನು ಲಾಭ ಅಂತ ಕೇಳ್ತೀರಾ ಅಲ್ವಾ? ಕರೆಕ್ಟ್. ಆ ಜಾಯಿನ್ ಎನ್ನುವ ಬಟನ್ ಅನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋ, ಆಧ್ಯಾತ್ಮ, ಜ್ಯೋತಿಷ್ಯ, ವಾಸ್ತು, ವಾರ ಭವಿಷ್ಯ, ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ಮೆಂಬರ್ ಆಗಿ ನೀವು ಮಾತ್ರ ಎಂಜಾಯ್ ಮಾಡಬಹುದು.
ಅದೇ ರೀತಿ ಆ ಮೆಂಬರ್ಶಿಪ್ ಅನ್ನ ನೀವು ಮೆಂಬರ್ ಆಗೋದಲ್ಲದೆ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಉಡುಗೊರೆಯಾಗಿ ಕೊಡ್ಬೋದು. ಒಂದು ಸಲ ಟ್ರೈ ಮಾಡಿ. ಅದೇ ರೀತಿ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಭಗವಂತನ ನಾಮಸ್ಮರಣೆಯೂ ಆಗುತ್ತೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚೆಚ್ಚು ಕಮೆಂಟ್ ಮಾಡ್ತಾರೆ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಒಬ್ಬ ವೀಕ್ಷಕರನ್ನ ಸ್ಟುಡಿಯೋಗೆ ಕರೆಸಿ ಮೊಬೈಲ್ ಫೋನನ್ನು ಕಾಣಿಕೆಯಾಗಿ ಕೊಡ್ತೀವಿ. ಆ ಬಹುಮಾನ ಕೂಡ ನಿಮ್ಮದಾಗಿಸ್ಕೋಬಹುದು. ಅದೇ ರೀತಿ 10ರಿಂದ 12 ವಿಶೇಷ ಯಾರ್ಯಾರು ಹೆಚ್ಚೆಚ್ಚು ಕಮೆಂಟ್ ಮಾಡ್ತಾರೆ ಅಂತ ವೀಕ್ಷಕರನ್ನ ಗುರುತಿಸಿ ಅವರ ಮನೆಗೆ ನಾವು ಗಿವ್ ಅವೇ ಪ್ರೈಸ್ ಕಳಿಸುವ ವ್ಯವಸ್ಥೆ ಕೂಡ ನಡೀತಾ ಇದೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ವಿಷಯ ಆರಂಭ ಮಾಡೋಣ. ಇನ್ನೊಂದು ವಿಷಯ, ನಾಳೆ ಅಮೃತ ಸಿದ್ಧಿ ಯೋಗ ಇರೋದ್ರಿಂದ ಅಮೃತ ಸಿದ್ಧಿ ಯೋಗದ ದಿನ ಮಾತೆ ಮಹಾಲಕ್ಷ್ಮಿಯ ಪೂಜೆಯನ್ನ ವಿಶೇಷವಾಗಿ ಮಾಡಲಾಗುತ್ತೆ. ಕೃಪೆಯನ್ನ ಪಡೆಯೋದಕ್ಕೆ, ಹಣಕಾಸಿನ ಆಕರ್ಷಣೆಗೆ, ಮನಿ ಬ್ಲಾಕೇಜಸ್ ಕ್ಲಿಯರ್ ಮಾಡೋದಕ್ಕೆ ಇವತ್ತೇ ನೀವು ಈ ಶ್ರೀಚಕ್ರವನ್ನ ಬುಕ್ ಮಾಡ್ಕೊಂಡಲ್ಲಿ ನಾಳೆ ನಾವು ಅಮೃತ ಸಿದ್ಧಿ ಯೋಗದ ದಿನ ಶ್ರೀಚಕ್ರ ಯಂತ್ರವನ್ನ ನಿಮ್ಮ ಹೆಸರಿನಲ್ಲಿ ಪೂಜೆಗಿಡ್ತೀವಿ. ನೋಡ್ಕೊಳ್ಳಿ, ಒಂದ್ಸಲ ದರ್ಶನ ಮಾಡ್ಕೊಳ್ಳಿ. ಇದು ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ. ಇದನ್ನ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕಾಗತ್ತೆ. ನೀವು ಈ ಒಂದು ವಿಶೇಷವಾದಂತಹ ಅಮೃತ ಸಿದ್ಧಿ ಯೋಗದ ದಿನ ನಿಮ್ಮ ಹೆಸರಿನಲ್ಲಿ ಶ್ರೀಚಕ್ರ ಯಂತ್ರವನ್ನ ಪೂಜೆಗಿಡಿಸ್ಬೇಕು ಅಂದ್ರೆ ಈಗಲೇ ಬುಕ್ ಮಾಡ್ಕೊಳ್ಳಿ. ಅಂದ್ರೆ ನಾವು ನಾಳೆ ನಿಮ್ಮ ಹೆಸರಲ್ಲಿ ಅಮೃತ ಸಿದ್ಧಿ ಯೋಗದ ದಿನ ಶ್ರೀಚಕ್ರ ಯಂತ್ರವನ್ನಿಟ್ಟು ಪೂಜೆ ಮಾಡ್ತೀವಿ. 30ರಿಂದ 40 ದಿವಸ ಆದ್ಮೇಲೆ ಮನೆಗೆ ಕಳಿಸ್ತೀವಿ. ನಾಳೆ ಅಮೃತ ಸಿದ್ಧಿ ಯೋಗದ ದಿನ ಶ್ರೀಚಕ್ರ ಯಂತ್ರವನ್ನ ಪೂಜೆಗಿಡಿಸೋದಕ್ಕೆ ನಿಮ್ಮ ಹೆಸರಲ್ಲಿ ಈ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ, ಕಾಲ್ ಮಾಡೋದು ಬೇಡ, ವಾಟ್ಸಪ್ ಮೆಸೇಜ್ ಮಾಡಿ. ಗುರುಗಳು ಲೈವ್ ಅಲ್ಲಿ ತೋರಿಸಿದಂತಹ ಶ್ರೀಚಕ್ರ ಯಂತ್ರವನ್ನ ನಾಳೆ ಅಮೃತ ಸಿದ್ಧಿ ಯೋಗದ ದಿನ ನಮ್ಮ ಹೆಸರಿನಲ್ಲಿ ಬುಕಿಂಗಿಗಿಡಿ, ನಮ್ಮ ಹೆಸರಿನಲ್ಲಿ ಪೂಜೆಗಿಡಿ ಅಂತ ಹೇಳಿ ಈ ನಂಬರ್ಗೆ ರಿಕ್ವೆಸ್ಟ್ ಹಾಕಿ. ಅಂದ್ರೆ ಅಮೃತ ಸಿದ್ಧಿ ಯೋಗದ ದಿನ ನಿಮ್ಮ ಹೆಸರಲ್ಲಿ ಪೂಜೆಗಿಡ್ತಾರೆ. ಹೆಸರು, ರಾಶಿ, ನಕ್ಷತ್ರ ಕಳಿಸಿ ತದನಂತರ 30 ದಿವಸ ಆದ್ಮೇಲೆ ನಿಮ್ಮ ಮನೆಗೆ ಕಳಿಸಿಕೊಡುವಂತ ವ್ಯವಸ್ಥೆ ಮಾಡ್ತೀವಿ. ವೀಕ್ಷಕರೇ, ಈಗ ನಾವು ರೆಮಿಡಿಯನ್ನ ನೋಡ್ಲಿಕ್ಕಾಗಿ ನಾಳೆ ಅಮೃತ ಸಿದ್ಧಿ ಯೋಗ ಇದೆ. ಅಮೃತ ಸಿದ್ಧಿ ಯೋಗದ ದಿನ ಏನ್ ಮಾಡ್ಬೇಕು ಅಂದ್ರೆ, ಬೆಳಗ್ಗೆ ಎದ್ದು ಸ್ನಾನವನ್ನ ಮಾಡಿ ಶುಚಿರ್ಭೂತರಾಗಿ ಪರಿಶುದ್ಧವಾದಂಥ ಬಟ್ಟೆಯನ್ನ ಧರಿಸಿ ದೇವರ ಮನೆ ಹತ್ರ ಬರಬೇಕು. ದೇವರ ಮನೆ ಹತ್ರ ಬಂದು ಒಂದು ಕೆಂಪು ಬಟ್ಟೆಯನ್ನ ತಗೊಳ್ಳಿ. ಅದು ಯೂಸ್ ಮಾಡಿದ್ದಾಗಿರ್ಬಾರ್ದು, ಹೊಸ ಬಟ್ಟೆಯಾದ್ರೆ ಶ್ರೇಷ್ಠ. ಕೆಂಪು ಬಟ್ಟೆ ಇಲ್ಲ ಗುರುಗಳೇ ಅಂದ್ರೆ ಒಂದು ಹಿತ್ತಾಳೆ ತಟ್ಟೆಯನ್ನಾದ್ರೂ ತಗೊಳ್ಳಿ. ಯಾಕೆಂದ್ರೆ ಈ ಒಂದು ರೆಮಿಡಿಗೆ ಬಳಸುವಂತ ತೆಂಗಿನಕಾಯಿಯನ್ನ ನೆಲದ ಮೇಲೆ ಇಡಬಾರ್ದು. ಒಂದು ಕೆಂಪು ಬಟ್ಟೆ ಅಥವಾ ಹಿತ್ತಾಳೆ ತಟ್ಟೆಯಲ್ಲಿ ಕಾಯಿಯನ್ನ ಇಡಿ. ನೀವು ದೇವರ ಮನೆ ಮುಂದೆ ಕೂತ್ಕೊಂಡಾಗ ನಿಮ್ಮ ಮುಖ ಪೂರ್ವ ಅಥವಾ ಉತ್ತರ ದಿಕ್ಕಿಗಿರ್ಬೇಕು. ಈ ಕಾಯಿ, ತೆಂಗಿನಕಾಯಿ ಕೂಡ ಇದರ ಭಾಗ ಏನಿದೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಭಾಗ ಪೂರ್ವ ಅಥವಾ ಉತ್ತರ ದಿಕ್ಕನ್ನ ನೋಡ್ತಾ ಇರ್ಲಿ, ತಟ್ಟೆ ಅಥವಾ ಬಟ್ಟೆಯ ಮೇಲಿಟ್ಟಾಗ.
ಲಕ್ಷ್ಮೀ ಫೋಟೋದ ಮುಂದೆ ಒಂದು ಕೆಂಪು ಬಟ್ಟೆಯನ್ನ ಹಾಸಿ ಹಿತ್ತಾಳೆ ತಟ್ಟೆ ಅಥವಾ ಕೆಂಪು ಬಟ್ಟೆಯ ಮೇಲೆ ತೆಂಗಿನಕಾಯಿಯನ್ನ ಈ ರೀತಿಯಾಗಿ ಅಡ್ಡ ಮಲಗಿಸಿ ಇಡಬೇಕು. ಇದರ ಕೆಳಗಡೆ 9 ವೀಳ್ಯದೆಲೆ ಅಥವಾ ನಿಮಗೆ ಯಾವ ಒಂದು ಎಲೆ ಸಿಗುತ್ತೆ ವೀಳ್ಯದೆಲೆ, 9 ವೀಳ್ಯದೆಲೆ ಮೇಲೆ ಈ ತೆಂಗಿನಕಾಯಿಯನ್ನು ಇಡಬೇಕು. ಈ ತರ ಆ ವೀಳ್ಯದೆಲೆ ಕೆಳಗಡೆ ಕೆಂಪು ಬಟ್ಟೆ ಅಥವಾ ತಟ್ಟೆ ಇರಬೇಕು. ಈ ರೀತಿ ಇಟ್ರಿ. ಇದರ ಮುಂದೆ 2 ತುಪ್ಪದ ದೀಪ, ದೇಸಿ ಹಸುವಿನ ತುಪ್ಪದ ದೀಪ ಅಥವಾ ನಿಮ್ಮ ಮನೆಯಲ್ಲಿ ಸದ್ಯಕ್ಕೆ ಯಾವುದು ದೇವರ ದೀಪಕ್ಕೆ ಬಳಸ್ತೀರಿ ತುಪ್ಪ, ಆ 2 ಜೋಡಿ ತುಪ್ಪದ ದೀಪವನ್ನ ಈ ತೆಂಗಿನಕಾಯಿ ಎದುರುಗಡೆ ಬೆಳಗಿಸಿಡಬೇಕು. ತದನಂತರ ತೆಂಗಿನಕಾಯಿಗೆ ಅರಿಶಿಣ, ಕುಂಕುಮ, ಕೆಂಪು ಅಕ್ಷತೆ, ಕುಂಕುಮದಲ್ಲಿ ಕಲಸಿದ ಅಕ್ಷತೆಯನ್ನ ಇದರ ಮೇಲೆ ಹಾಕಬೇಕು. ಅರಿಶಿಣ ಹಚ್ಚಿ, ಕುಂಕುಮ ಹಚ್ಚಿ, ತದನಂತರ ಅಕ್ಷತೆಯನ್ನ ಹಾಕಬೇಕು. ಒಂದು ಕೆಂಪು ಹೂವನ್ನು ಇಡಬೇಕು. ಬೆಳ್ಳಿ ನಾಣ್ಯ ಇದ್ರೆ ಬೆಳ್ಳಿ ನಾಣ್ಯ ಇಡಬೇಕು, ಇಲ್ಲ 1 ರೂಪಾಯಿ ಕಾಯಿನ್ ಇದ್ರೆ 1 ರೂಪಾಯಿ ಕಾಯಿನ್ ಇಡಬೇಕು. ಒಂದು ಸ್ವಲ್ಪ ಜೇನುತುಪ್ಪವನ್ನು ಹಚ್ಚಬೇಕು. ಎಲ್ಲ ಆದ ಮೇಲೆ ಈ ತೆಂಗಿನಕಾಯಿಯನ್ನ ನೋಡ್ತಾ ನೋಡ್ತಾ ಮಾತೆ ಮಹಾಲಕ್ಷ್ಮಿಗೆ ಪ್ರಾರ್ಥನೆಯನ್ನ ಮಾಡಬೇಕು, ಕಣ್ಣು ಮುಚ್ಚಿಕೊಂಡು. ಒಂದು ಬಂಗಾರ ಬಣ್ಣದ ಬೆಳಕು universe, ಒಂದು ಕಾಸ್ಮಿಕ್ ಎನರ್ಜಿಯಿಂದ ಬಂದು ಈ ತೆಂಗಿನಕಾಯಿಯಲ್ಲಿ ಸೇರ್ತಾ ಇದೆ. ಅದು ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದದ ಬಂಗಾರದ ಬಣ್ಣದ ಬೆಳಕು. ಅದು ಬಂದು ಸೇರ್ಕೊಂಡಿತು ಈ ತೆಂಗಿನಕಾಯಿಗೆ. ಈ ತೆಂಗಿನಕಾಯಿ ಎಷ್ಟು ಪವರ್ಫುಲ್ ಆಯ್ತು ಅಂತಂದ್ರೆ, ನನ್ನ ಜೀವನದಲ್ಲಿರುವಂತಹ ಬಡತನ, ದರಿದ್ರತನ, ನೆಗೆಟಿವ್ ಎನರ್ಜಿ, ಫೈನಾನ್ಷಿಯಲ್ ಬ್ಲಾಕೇಜಸ್ ಎಲ್ಲವನ್ನ ತೊಡೆದು ಹಾಕುವಂತಹ ಶಕ್ತಿ ಈ ತೆಂಗಿನಕಾಯಿಗೆ ಬಂತು. ಮತ್ತೆ ಈ ತೆಂಗಿನಕಾಯಿಗೆ ಎಷ್ಟು ಶಕ್ತಿ ಬಂತು ಅಂತಂದ್ರೆ, ಹಣವನ್ನ ಮ್ಯಾಗ್ನೆಟ್ ತರ ಎಳೆಯುವಂತಹ ಶಕ್ತಿ ಕೂಡ ಬಂತು ಅಂತ ಹೇಳಿ ಒಂದು ಬೀಜ ಮಂತ್ರವನ್ನ ಹೇಳ್ತೀನಿ. ಮನಸ್ಸಲ್ಲಿ ಇದನ್ನ 108 ಸಲ ಹೇಳ್ಕೊಳ್ಳಿ, ಬರ್ಕೊಳ್ಳಿ ಬೀಜ ಮಂತ್ರವನ್ನ. ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮಿಯೈ ನಮಃ. ಈ ಮಂತ್ರವನ್ನ 108 ಸಲ ಹೇಳ್ಕೋಬೇಕು. ಅದಾದ ಮೇಲೆ ಈ ತೆಂಗಿನಕಾಯಿಯನ್ನ ಏನ್ ರೆಡಿ ಮಾಡಿರ್ತೀರಿ, ಇದಕ್ಕೆ ಒಂದು ಸ್ವಲ್ಪ ಬೆಲ್ಲವನ್ನ ಕೆಂಪು ಬಟ್ಟೆಯಲ್ಲೇ ಇಡಿ, ಇದ್ರ ಜೊತೆಗೆ ಕಟ್ಟಬೇಕಾಗತ್ತೆ. ಇದಕ್ಕೆ ನೈವೇದ್ಯ ಮಾಡಬೇಕಾದ್ರೆ ಒಂದು ಸ್ವಲ್ಪ ಬಿಳಿ ಕರಣೆ ಸಕ್ಕರೆ, ಕಲ್ ಸಕ್ಕರೆಯಿಂದ ನೈವೇದ್ಯ ಮಾಡಿ, ಅಥವಾ ಸ್ವೀಟ್ ಕೂಡ ನೈವೇದ್ಯ ಮಾಡ್ಬೋದು, ನೈವೇದ್ಯ ತೋರಿಸ್ಬೋದು ಇದಕ್ಕೆ. ಆಮೇಲೆ ಧೂಪ, ದೀಪ, ಮಂಗಳಾರತಿ ಎಲ್ಲ ಈ ತೆಂಗಿನಕಾಯಿಗೆ ಮಾಡಿ ಎಲ್ಲ ಆದ ಮೇಲೆ ಇದನ್ನ ಆ ಕೆಂಪು ಬಟ್ಟೆಯಲ್ಲಿ ಕಟ್ಟಿಬಿಡಿ. ಒಳಗಡೆ ಯಾವ ಯಾವ ವಸ್ತು ಇರುತ್ತೆ?
ವೀಳ್ಯದೆಲೆ ತೆಗೆದಿಟ್ಬಿಡಿ. ತೆಗೆದಿಟ್ಬಿಟ್ಟು ಈ ಕೆಂಪು ಬಟ್ಟೆಯಲ್ಲಿ ಕಟ್ಟುವಾಗ ಯಾವ ವಸ್ತು ಇರುತ್ತೆ ಅಂತ ಹೇಳ್ತೀನಿ. ಕೆಂಪು ಬಟ್ಟೆ ಇರುತ್ತೆ. ಕೆಂಪು ಬಟ್ಟೆ ಒಳಗಡೆ 1 ರೂಪಾಯಿ ಕಾಯಿನು ಅಥವಾ ಬೆಳ್ಳಿ ನಾಣ್ಯ ಇರುತ್ತೆ, ಒಂದು ಸ್ವಲ್ಪ ಬೆಲ್ಲದ ತುಂಡಿರುತ್ತೆ. ಅದೇ ರೀತಿ ಇದಕ್ಕೆ ಏರಿಸಿದಂತಹ ಅಕ್ಷತೆ, ಅರಿಶಿಣ, ಕುಂಕುಮ, ಇದಕ್ಕೆ ಜೇನುತುಪ್ಪ ಹಚ್ಚಿದ್ದಿರುತ್ತೆ ಅಷ್ಟೇ. ಹೂ ಬೇಡ, ಹೂ ಬೇಕಾದ್ರೆ ಇಡಿ ಅಥವಾ ತೆಗೆದು ಬಿಡಿ, ಯಾಕಂದ್ರೆ ಒಣಗಿ ಹೋಗುತ್ತಲ್ಲ, ಒಣಗಿ ಹೋಗೋ ಪದಾರ್ಥ ಬೇಡ, ಹೂವನ್ನ ತೆಗೀರಿ. ಇಷ್ಟೆಲ್ಲ ಮಾಡಿ ಇದನ್ನ ಗಂಟು ಕಟ್ಟಿ, ಅದನ್ನ ಗಂಟು ಕಟ್ಟಿ ಈ ತೆಂಗಿನಕಾಯಿಯನ್ನ ನೀವು ಮನೆಯಲ್ಲಿ ಹಣ ಇಡುವಂತ ಗಲ್ಲಾಪೆ, ಇದು ಹಣ ಇಡುವಂತ ತಿಜೋರಿಯಲ್ಲಿ ಇಡ್ಬೋದು, ಬೀರುನಲ್ಲಿ ಇಡ್ಬೋದು. ಇಲ್ಲ ಅಂದ್ರೆ 11 ದಿನ ಇದನ್ನ ದೇವರ ಮನೆಯಲ್ಲೇ ಗಂಟು ಕಟ್ಟಿ ಇಡಬಹುದು. ಬೇಕಾದ್ರೆ ನಿಮ್ದು ವ್ಯಾಪಾರ ವ್ಯವಹಾರ ಇದ್ರೆ 2 ತೆಂಗಿನಕಾಯಿ ರೆಡಿ ಮಾಡ್ಕೊಂಡು ಒಂದು ಮನೆಗೆ, ಇನ್ನೊಂದು ನೀವು ವ್ಯಾಪಾರ ಮಾಡುವಂತ ಸ್ಥಳದಲ್ಲಿ ಗಲ್ಲಾ ಪೆಟ್ಟಿಗೆಯಲ್ಲಿ ಅಥವಾ ಮೇಲೆ ನೀವೇನು ದೇವರ ಪೂಜೆ ಮಾಡ್ತೀರಲ್ಲ ಅಲ್ಲಿ ಕೂಡ ಇಟ್ಕೋಬಹುದು. ಇಲ್ಲ ಗುರುಗಳೇ ನಮ್ದು ವ್ಯಾಪಾರ ಇಲ್ಲ, ಮನೆ ಅಂದ್ರೆ ಒಂದೇ ಕಾಯಿ ರೆಡಿ ಮಾಡ್ಕೊಳ್ಳಿ, ವ್ಯಾಪಾರ ಇದ್ರೆ 2 ಕಾಯಿ ರೆಡಿ ಮಾಡ್ಕೊಳ್ಳಿ, ಸೇಮ್ ಸೆಟ್. 11 ದಿವಸ ದೇವರ ಮನೆಯಲ್ಲಾದ್ರೂ ಇಡಿ, ಹಣ ಇಡುವ ತಿಜೋರಿಯಲ್ಲಾದ್ರೂ ಇಡಿ, ಬೀರುನಲ್ಲಾದ್ರೂ ಇಡಿ, ವ್ಯಾಪಾರಿಗಳಾದ್ರೆ ಗಲ್ಲಾ ಪೆಟ್ಟಿಗೆಲ್ಲಾದ್ರೂ ಇಟ್ಕೋಬಹುದು, ಅಥವಾ ವ್ಯಾಪಾರ ಮಾಡುವಂತ ಸ್ಥಳದಲ್ಲಿ ದೇವ್ರ ಫೋಟೋ ಇಟ್ಟಿರ್ತೀರ ಅಲ್ಲೂ ಇಡ್ಬೋದು. 11 ದಿವಸ ಆದ್ಮೇಲೆ ಇದ್ರ ಒಳಗಡೆ ಬೆಳ್ಳಿ ಕಾಯಿನ್ ಇಡಬೇಡಿ, ಮತ್ತೆ ಬೆಳ್ಳಿ ಕಾಯಿನ್ ಸಮೇತ ವಿಸರ್ಜನೆ ಮಾಡ್ಬಿಟ್ಟಿರ, ಹಂಗ್ ಮಾಡಬೇಡಿ. ಇದ್ರ ಒಳಗಡೆ ಏನೇನು ವಸ್ತು ಇರಬೇಕು ಅಂದ್ರೆ ಒಂದ್ ರೂಪಾಯಿ ಕಾಯಿನ್ ಇರುತ್ತೆ, ತೆಂಗಿನಕಾಯಿ ಇರುತ್ತೆ, ಅಕ್ಷತೆ, ಅರಿಶಿಣ, ಕುಂಕುಮ, ಹೂವು ಅಷ್ಟೇ. ಅದು ಬಿಟ್ರೆ ಬೇರೆ ಏನೂ ಇರಲ್ಲ. 11 ದಿವಸ ಆದ್ಮೇಲೆ ಇದನ್ನ ತೆಗೆದ್ಬಿಟ್ಟು ನಿಮ್ಮ ತಲೆ ಸುತ್ತ ಆಂಟಿ ಕ್ಲಾಕ್ ವೈಸ್ 3 ಸಲ ನಿವಾಳಿಸ್ಕೊಂಡು ಅಫರ್ಮೇಷನ್ ಮಾಡ್ಕೊಳ್ಳಿ. ಇದನ್ನು ವಿಸರ್ಜನೆ ಮಾಡೋಕ್ಕಿಂತ ಮುಂಚೆ ನನ್ನ ಜೀವನದಲ್ಲಿ ಲೋನ್, ಹಣಕಾಸು ಏನು ಸಮಸ್ಯೆ ಇದೆ, ಸಾಲ ತೀರ್ಬೇಕು, ಕೊಟ್ಟ ಹಣ ವಾಪಸ್ ಬರಬೇಕು, ಕೈಯಲ್ಲಿ ಹಣ ನಿಲ್ಲಬೇಕು, ಈ ತರ ಅಫರ್ಮೇಷನ್ ಮಾಡಿಕೊಂಡು ಮನೆ ಹತ್ತಿರ ಹರಿಯುವ ನೀರೇನಾದ್ರೂ ಶುದ್ಧವಾದ ಹರಿಯೋ ನೀರಿರ್ಬೇಕು, ಕೊಳಚೆ ನೀರು, ಚರಂಡಿ, ಗಟಾರ್ ಇರಬಾರ್ದು. ಶುದ್ಧವಾದಂಥ ಹರಿಯೋ ನೀರಿದ್ರೆ ಅದರಲ್ಲಿ ಈ ತೆಂಗಿನಕಾಯಿಯನ್ನ ಪ್ರವಾಹ ಮಾಡಿ ಜಲಪ್ರವಾಹ ಮಾಡಬಹುದು. ಇಲ್ಲ ಗುರುಗಳೇ ನಮ್ಮ ಮನೆ ಹತ್ರ ಶುದ್ಧವಾದ ಒಂದು ಹರಿಯುವ ನೀರಿಲ್ಲ ಅಂದ್ರೆ ಆ ಬಟ್ಟೆ ಓಪನ್ ಮಾಡಿಬಿಟ್ಟು ಒಳಗಡೆ ಇರುವಂತಹ ತೆಂಗಿನಕಾಯಿಯನ್ನ ಅರಳಿ ಮರದ ಕೆಳಗಡೆ ಇಟ್ಟು, ಅರಳಿ ಮರದ ಕೆಳಗಡೆ ಇಡಬೇಕಾದ್ರೆ ಇದರ ಅಕ್ಕಪಕ್ಕ ಒಂದು ಸ್ವಲ್ಪ ಒಂದು ಮುಷ್ಟಿ ಬಿಳಿ ಅಕ್ಕಿ, ಮತ್ತೆ ಈ ಕಡೆ 2 ವೀಳ್ಯದೆಲೆ ಅಡಿಕೆ, ಈ ಕಡೆ 2 ವೀಳ್ಯದೆಲೆ ಅಡಿಕೆ, ಇಷ್ಟನ್ನ ಇಟ್ಬಿಟ್ಟು ಕೆಂಪು ಬಟ್ಟೆ ನೀವು ಅದನ್ನ ಯೂಸ್ ಮಾಡ್ಕೋಬಹುದು ಮನೆಯಲ್ಲಿ. ಇದರಲ್ಲಿ ಮೊದಲೇ ಇರುವಂತ ಅಕ್ಷತೆ, ಹೂವು, ಅದು 11 ದಿವಸದಿಂದ ಇರುವಂತದ್ದಿದ್ರೆ ಅದನ್ನ ಅರಳಿ ಮರದ ಕೆಳಗಡೆನೆ ಹಾಕ್ಬೋದು. ಇಷ್ಟು ಮಾಡಿ ಇಟ್ಟು ಅರಳಿ ಮರದ ಸುತ್ತ 11 ಪ್ರದಕ್ಷಿಣೆ ಹಾಕಿ ಅರಳಿ ಮರದ ಕೆಳಗಡೆ ಕೂತ್ಕೊಂಡು 11 ಸಲ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳಿ ನನ್ನ ಆರ್ಥಿಕ ಸಂಕಷ್ಟ ಎಲ್ಲ ತೊಲಗಲಿ, ದೂರ ಆಗ್ಲಿ, ಅಮೃತ ಸಿದ್ಧಿ ಯೋಗದ ದಿನ ಈ ತೆಂಗಿನಕಾಯಿ ಉಪಾಯವನ್ನು ಮಾಡಿದ್ದೀನಿ, ನನಗೆ ಒಳ್ಳೇದಾಗ್ಲಿ, ಸಾಕಷ್ಟು ಜೀವನದಲ್ಲಿ ಹಣ ಹರಿದು ಬರಲಿ, ಸಾಲ ತೀರ್ಲಿ, ಕೊಟ್ಟ ಹಣ ವಾಪಸ್ ಬರಲಿ, ಕೈಯಲ್ಲಿ ಹಣ ಉಳಿಲಿ, ಈ ತರ ಕೇಳ್ಕೊಂಡು ವಾಪಸ್ ಮನೆಗೆ ಬಂದ್ಬಿಡಿ. ತಿರುಗಿ ನೋಡ್ದಂಗೆ ಬಂದು ನೀವು ನಿಮ್ಮ ಕೆಲಸದಲ್ಲಿ ಕೈಕಾಲು ಮುಖ ತೊಳ್ಕೊಂಡು ತೊಡಗಬಹುದು. ಈ ರೀತಿ ಮಾಡಿದ್ದೇ ಆದಲ್ಲಿ ಯಾರು ಅಮೃತ ಸಿದ್ಧಿ ಯೋಗದ ದಿನ ತೆಂಗಿನಕಾಯಿ ಇಟ್ಟು ನಾನು ಹೇಳಿದ ತರ ರೆಮಿಡಿ ಮಾಡ್ತೀರಿ, 11 ದಿವಸ ಮನೆಯಲ್ಲಿರಲಿ, 12ನೇ ದಿವಸ ಹರಿಯೋ ನೀರಲ್ಲಿ ಬಿಡಿ ಅಥವಾ ಅರಳಿ ಮರದ ಕೆಳಗಡಿ, ನಾನು ಹೇಳಿದ ತರ ಮಾಡಿ ಅಫರ್ಮೇಷನ್. ಈ ರೀತಿ ಮಾಡಿದ್ದೇ ಆದಲ್ಲಿ ಒಂದು ತಿಂಗಳು ಒಳಗಡೆ ಸಾಕಷ್ಟು ಸುಧಾರಣೆ ಕಾಣಿಸುತ್ತೆ, ಹೊಸ ಹಣ ಹರಿದು ಬರುತ್ತೆ, ಕೊಟ್ಟ ಹಣ ವಾಪಸ್ ಬರುವಂತ ವ್ಯವಸ್ಥೆ ಆಗುತ್ತೆ, ಕೈಯಲ್ಲಿ ಹಣ ನಿಲ್ಲುತ್ತೆ. ನಾನು ಹೇಳೋದು ಬೇಡ, ರಿಸಲ್ಟು ನೀವೇ ಹೇಳ್ತೀರಾ ಕಮೆಂಟಲ್ಲಿ ಅಂತ ಹೇಳ್ತಾ ಈ ಅಮೃತ ಸಿದ್ಧಿಯೋಗದ ತೆಂಗಿನಕಾಯಿಯ ವಿಶೇಷ ರೆಮಿಡಿಯನ್ನು ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ, ನಾಳೆ ಅಮೃತ ಸಿದ್ಧಿಯೋಗದ ವಿಶೇಷ ಶ್ರೀಚಕ್ರದ ಯಾಗ ಹೋಮ ನಡೀತಾ ಇದೆ. ನಿಮ್ಮ ಹೆಸರಿನಲ್ಲಿ ಕೂಡ ನೀವು ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಹೋಮದಲ್ಲಿ ಇಡಿಸಬಹುದು. ನೀವು ನಾಳೆ ಇಡಿಸ್ಬೇಕು ಅಂತಂದ್ರೆ ಇವತ್ತೇ ಬುಕ್ ಮಾಡ್ಕೊಳ್ಳಿ, ಅಥವಾ ನಾಳೆನೇ ಬುಕ್ ಮಾಡ್ಕೋತೀನಿ ಅಂದ್ರೆ ನಾಳೆನೇ ಬುಕ್ ಮಾಡ್ಕೊಳ್ಳಿ. ಹೋಮದಲ್ಲಿ ಇಡ್ತೀವಿ, ಹೋಮ ನಡೀತಾ ಇರುತ್ತೆ ನಿರಂತರವಾಗಿ. ಇವತ್ತಾದ್ರೂ ಬುಕ್ ಮಾಡ್ಕೊಳ್ಳಿ, ನಾಳೆ ಆದ್ರೂ ಬುಕ್ ಮಾಡ್ಕೊಳ್ಳಿ, ಒಟ್ಟಲ್ಲಿ ಇಡ್ತೀವಿ ನಿಮ್ಮ ಹೆಸರಲ್ಲಿ. ಇಟ್ಟು ಪೂಜೆ ಮಾಡಿ 30-40 ದಿವಸ ಆದ್ಮೇಲೆ ಶ್ರೀಚಕ್ರ ಯಂತ್ರವನ್ನ ಮನೆಗೆ ಕಳಿಸ್ಕೊಡ್ತೀವಿ. ಪೂಜೆ ಮಾಡುವ ವಿಧಾನ ಆ ಬಾಕ್ಸ್ ಅಲ್ಲಿ ಇರುತ್ತೆ. ಬಹಳ ಒಳ್ಳೆಯದು, ನಿಮಗೆ ಸುವರ್ಣಾವಕಾಶ ಸುಯೋಗ ದೊರಕ್ತಾ ಇದೆ. ಯಾಕೆಂದ್ರೆ ಅಮೃತ ಸಿದ್ಧಿಯೋಗದ ದಿನ ಪೂಜೆಗಿಡಿಸುವಂತಹ ಸುಯೋಗ ಈ ವಿಡಿಯೋ ಮುಖಾಂತರ ನಿಮಗೆ ದೊರಕ್ತಾ ಇದೆ. ಇದನ್ನ ನಾಳೆ ನಿಮ್ಮ ಹೆಸರಿನಲ್ಲಿ ಅಮೃತ ಸಿದ್ಧಿಯೋಗದ ಹೋಮ ಯಾಗದಲ್ಲಿ ಇಡಿಸ್ಬೇಕು ಅಂತಂದ್ರೆ ಒಂದು ನಂಬರ್ ತೋರಿಸ್ತೀನಿ, ಅದಕ್ಕೆ ರಿಕ್ವೆಸ್ಟ್ ಹಾಕಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ನಮ್ಮ ಹೆಸರಿನಲ್ಲಿ ನೀವು ಅಮೃತ ಸಿದ್ಧಿಯೋಗದ ದಿನ ಗುರುಗಳ ಕೈಯಲ್ಲಿ ಇದನ್ನ ಯಾಗದಲ್ಲಿ ಇಡಿಸಿ ಪೂಜೆ ಮಾಡಿ ನಮ್ಮ ಮನೆಗೆ ಕಳಿಸಿ ಅಂತ ಈ ನಂಬರಿಗೆ ರಿಕ್ವೆಸ್ಟ್ ಹಾಕಿ. ಸ್ಕ್ರೀನ್ ಶಾಟ್ ತೆಗೆದು ಇಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ವೀಕ್ಷಕರೇ, ಜೀವನಕ್ಕೆ ಪರಿವರ್ತನೆ ತರಬಲ್ಲಂತಹ ಅಪರೂಪದ ರೆಮಿಡಿಗಳನ್ನ ತಗೊಂಡು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಜೀತ್ ಮೀಡಿಯಾ ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ ಪ್ರತಿದಿನ ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತಾ ಇರ್ತೀನಿ. ಈ ವಿಡಿಯೋನ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಯಾಕೆಂದ್ರೆ ಜೀವನಕ್ಕೆ ಪರಿವರ್ತನೆ ಬೆಳಕು ತರಬಲ್ಲಂತಹ ವಿಡಿಯೋ ಇದು, ಸಾಮಾನ್ಯ ವಿಡಿಯೋ ಅಲ್ಲ, ಜೀವನವನ್ನೇ ಬದಲಿಸುತ್ತೆ. ಹಾಗಾಗಿ ಈ ವಿಡಿಯೋನ ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ಲರಿಗೂ ಒಳಿತಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಸಿಗ್ತೀನಿ ನಿಮ್ಮ ಮುಂದೆ. ನಮಸ್ಕಾರ.